ಕೋಲಾರ ಲೋಕಸಭಾ ಕ್ಷೇತ್ರದ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಶಾಸಕರಾದ ಕೃಷ್ಣಾರೆಡ್ಡಿಯವರ ನೇತೃತ್ವದಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷಗಳು ಅದ್ದೂರಿಯಾಗಿ ಪ್ರಚಾರ ಸಭೆಗಳನ್ನು ನಡೆಸುವ ಮೂಲಕ ಮತಯಾಚನೆ ಮಾಡ್ತಿವೆ.
ಮೈತ್ರಿ ಆದ ನಂತರ ರಾಜ್ಯ ಮಟ್ಟದ ಸಮನ್ವಯ ಸಭೆ ಆಯಿತು. ರಾಜ್ಯ ಮಟ್ಟದ ಸಮನ್ವಯ ಸಭೆಯಲ್ಲಿ ನಮಗೇನೇನು ಸೂಚನೆಗಳನ್ನು ಕೊಟ್ಟಿದ್ದರು, ಜಿಲ್ಲಾ ಮಟ್ಟದಲ್ಲಿ ಸಮನ್ವಯ ಸಭೆಗಳಾಗಬೇಕು ಮತ್ತು ತಾಲೂಕು ಮಟ್ಟದಲ್ಲಿ ಸಮನ್ವಯ ಸಭೆ ಆಗಬೇಕು ಅಂತ ಏನು ನಮಗೆ ಸೂಚನೆಯನ್ನು ಕೊಟ್ಟಿದ್ದರು. ಅದೇ ರೀತಿ ನಮ್ಮ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಸಮನ್ವಯ ಸಭೆ ಮಾಡಿದ್ವಿ. ಆನಂತರ ನಮ್ಮ ತಾಲೂಕಿನಲ್ಲಿ ಸಮನ್ವಯ ಸಭೆ ಮಾಡಿದ್ವಿ. ತಾಲೂಕಿನಲ್ಲಿ ಕಾರ್ಯಕರ್ತರ, ಮೈತ್ರಿ ಪಕ್ಷಗಳ ಕಾರ್ಯಕರ್ತರ ಒಂದು ಸಮಾವೇಶಗಳನ್ನು ಮಾಡಿದ್ವಿ. ಆನಂತರ ಹೋಬಳಿ ಮಟ್ಟದ ಮುಖಂಡರುಗಳನ್ನು ಕರೆಸಿ ಕಳೆದ 3 ದಿನಗಳಿಂದ ಒಂದು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಈ ಪ್ರಚಾರದ ಸಭೆಗಳನ್ನು ಹಮ್ಮಿಕೊಳ್ಬೇಕು ಅಂತೇಳಿ ನಾವು ಇವತ್ತು ಕಳೆದ 3 ದಿನಗಳಿಂದ ಪ್ರತಿದಿನ ಎಲ್ಲ ಗ್ರಾಮ ಪಂಚಾಯತಿಗಳು, ಇವತ್ತು 8 ಗ್ರಾಮ ಪಂಚಾಯತಿಗಳಾಗಿದೆ.
ಸರಿ, ಆಫ್ ಮಾಡು.
ಈಗ ಮತ್ತೊಂದು 9ನೇ ಗ್ರಾಮ ಪಂಚಾಯತಿಗೆ ಹೋಗ್ತಾ ಇದ್ವಿ. ಇದನ್ನು ಜಂಟಿಯಾಗಿ ನಾನು ಮತ್ತು ನಮ್ಮ BJP ಮುಖಂಡರಾದಂಥ, ಹಿರಿಯ ಮುಖಂಡರಾದಂಥ ಗೋಪಿ ಅಣ್ಣವರು ಕೂಡ ಜಂಟಿಯಾಗಿ ಪ್ರಚಾರ ಮಾಡ್ತಾ ಇದ್ವಿ. ಭಾಳ ಇದಂದರೆ ಕೆಲವು ಕಡೆ ಹೋಬ್ಳಿ ವೈಸ್ ಮಾಡ್ತಾ ಇದ್ದಾರೆ. ನಾವು ಹತ್ತಿರ ಹೋಗಬೇಕು ಅಂತ ಹೇಳಿ ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ಎಲ್ಲ ಕಡೆ ಕೂಡ 29 ಗ್ರಾಮ ಪಂಚಾಯತಿಗಳಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇದು ಈಗ 8 ಮುಗಿದಿದೆ, 9ನೇ ಗ್ರಾಮ ಪಂಚಾಯತಿಗೆ ಹೋಗ್ತಾ ಇದ್ವಿ. ಅಲ್ಲಿಗೆ ನಮ್ಮ ರಾಜ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡರಲ್ಲಿ ಎಷ್ಟೆಲ್ಲ ವಂಚನೆ ಮಾಡಿದ್ದಾರೆ ಅನ್ನುವಂಥದ್ದು ಈಗಾಗಲೇ ಎಳೆ ಎಳೆಯಾಗಿ ಈಗ ನಾನು ಹೇಳಿದ್ದೇನೆ. ಇದು ಗೊತ್ತಾಗಿದೆ ಜನರಿಗೆ. ಯಾಕಂದರೆ ಅನ್ಕಂಡೀಷನ್ ಅಂತ ಹೇಳಿ ಇವತ್ತು ಎಷ್ಟು ಕಂಡೀಷನ್ಗಳು ಗೆದ್ದಾಗಿದ ತಕ್ಷಣ ಕಂಡೀಷನ್ಗಳು ತೊಗೊಂಡ್ಬಂದ್ಬಿಟ್ರು. ಹಾಗಾಗಿ ಈ ಗ್ಯಾರಂಟಿಗಳಿಗೂ ಕೂಡ ಅದೇ ಥರ ಮಾಡ್ತಾರೆ ಅಂತ ಈಗ ನಂಬಿಕೆ ಇಲ್ಲ. ಅವ್ರು ಏನು ಹೇಳಿದ್ರು ನಂಬಿಕೆ ಇಲ್ಲ.
ಸರ್, ಯಾವ ರೀತಿ ಪ್ರತಿಕ್ರಿಯೆ ಇದೆ ಸರ್? ನೀವು 9 ಗ್ರಾಮ ಪಂಚಾಯತಿನ ಸದ್ಯ ಭೇಟಿ ಮಾಡಿ
ಭಾಳ ಇವತ್ತು ನೀವು ನೋಡಿ ಬೇರೆಯವರೆಲ್ಲ ಈಗ ಅವರು ಕೂಡ ಹೋಬಳಿ ಮಟ್ಟದಲ್ಲಿ ಮಾಡಿದ್ದಾರೆ. ಆದರೆ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇಷ್ಟು ಜನ ಸೇರ್ತಾರೆ ಅಂದರೆ ಹೋಬಳಿ ಮಟ್ಟದಲ್ಲಿ ಅಷ್ಟು ನಿರೀಕ್ಷೆ ಇರಲಿಲ್ಲ, ಅವರು ಹೋಗಿರೋ ಕಡೆ ಇರಲಿಲ್ಲ. ಆದರೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲೇ ದೊಡ್ಡ ಪ್ರಮಾಣದಲ್ಲಿ ಆಗ್ತಾಯಿದೆ. ಇವತ್ತು ನೀವು ನೋಡಿ ಆನೂರಿಗೆ ಬನ್ನಿ, ಅಲ್ಲಿ ಕೂಡ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ. ಬಹುಶಃ ಜನ ನೋಡಿದಾಗ ನಮ್ಮ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ ಅಂದರೆ ಅದರ ಪರಿಣಾಮ ಏನು ಸಂದೇಶ ಏನು ಅಂದರೆ, ಈಗ ನಮ್ಮ NDA ಮೈತ್ರಿಯಲ್ಲಿ ನಿನ್ನೆ ಕೂಡ ಈಗ ನಾವು ನಮ್ಮ ಪಾಂಪ್ಲೆಟಲ್ಲಿ ಹಿಂದೆ ಕಳೆದ 10 ವರ್ಷಗಳಿಂದ ಏನೆಲ್ಲ ನರೇಂದ್ರ ಮೋದಿಯವರು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ ನಮ್ಮ ಪಾಂಪ್ಲೆಟಲ್ಲಿ ಪ್ರಿಂಟ್ ಮಾಡಿಸಿದ್ವಿ. ಈಗ ನಿನ್ನೆ ಪ್ರಣಾಳಿಕೆಯಲ್ಲಿ ಹೊಸ ಕಾರ್ಯಕ್ರಮಗಳು ಕೂಡ ಘೋಷಣೆ ಮಾಡಿದ್ದಾರೆ. ಇವೆಲ್ಲವನ್ನು ಪ್ರಾಮಾಣಿಕವಾಗಿ ತಲುಪಿಸುವಂಥ ಕೆಲಸವನ್ನು ಮಾಡ್ತೇವೆ, ಜಂಟಿಯಾಗಿ ಮಾಡ್ತೇವೆ.
ಅವ್ರು ಸರ್, ಏನು ಯಾವ ಕಾರ್ಯಕ್ರಮಗಳನ್ನು ನೀವು ಈಗ ಚುನಾವಣೆ ವಿಷಯವಾಗಿ ತಗೊಂಡೋಗ್ತೀರಿ ನಿಮ್ಮ ಚಿಂತಾಮಣಿ ತಾಲೂಕಲ್ಲಿ?
ಅವರ ವೈಫಲ್ಯ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳ ವೈಫಲ್ಯಗಳು, ಮುಂದೆ ತರುವಂಥ ಗ್ಯಾರಂಟಿಗಳು ಅವು ಇದ್ದಿದ್ದು ಇನ್ನೂ ವೈಫಲ್ಯಗಳು. ನಮ್ಮ ನರೇಂದ್ರ ಮೋದಿಯವರು ತರ್ತಾ ಇರುವಂಥ ಗ್ಯಾರಂಟಿಗಳು ಹುಟ್ಟೋ ಮಗುವಿನಿಂದ ಹಿಡಿದು ಸಾಯೋ ರೈತನ ತನಕ, 80 ವರ್ಷದ ಇವು ವಯಸ್ಸಾದವ್ರ ತನಕ ನಮ್ಮ ಗ್ಯಾರಂಟಿಗಳು ಗ್ಯಾರಂಟಿಯಾಗಿರ್ತವೆ. ಕೊಡುವಂಥ ಕೇಂದ್ರ ಸರ್ಕಾರ ಯಾವುದೇ ರೀತಿ ತಾರತಮ್ಯ ಇಲ್ದಿರ, ಜಾತಿ ಭೇದ ಭಾವ ಯಾವುದೇ ಇಲ್ದಿರ ಎಲ್ಲರಿಗೂ ಆ ಗ್ಯಾರಂಟಿಗಳು ಸೇರ್ತವೆ.